ಮಗನ ಉಣಿಸಿ ತಿನಿಸಿ ಬೆಳೆಸಿ ದೊಡ್ಡವನು ಮಾಡಿದಳು.
ಹಾ.
ನನ್ನ ಮಗ ತನ್ನ ಕಾಲ ಮೇಲೆ ತಾನೇ ನಿಂತ್ಕೋಬೇಕು, ಈ ಪ್ರಪಂಚದ ಮೆಟ್ಟಿಗೆ ಹಚ್ಬೇಕಂತೇಳಿ ತಿಳ್ಕೊಂಡು
ಏನ್ ಮಾಡ್ತಾ ತಾಯಿ?
ಮಗ್ಗಲ ಹಳ್ಳಿ ಒಳಗೆ ಹೋಗಿ ಕನ್ಯಾ ತೆಗೆದುಕೊಂಡು ಬಂದು ಮಗನಿಗೆ ಲಗ್ನ ಮಾಡ್ತಾಳೆ ತಾಯಿ.
ಹೌದು. ಹೌದು ಹೌದಪ್ಪ ಹೌದು.
ಯಾವಾಗ ಮಗನಿಗೆ ಲಗ್ನ ಮಾಡ್ತಾಳ, ಮನೆಯೊಳಗ ರಣಚಂಡಿ ಹೊಕ್ಕಳು.
ಅವಾಗ ಹೌದು.
ಮಗನ ಮಾತು ಬದಲಾಗಲಕ್ ಶುರು ಮಾಡಿದಳು.
ಹೌದು, ಅವಾಗ ಒಳ ಬಡ್ತಂಗ ಅದೇಪ್ಪ ಅದು ಬಂದ ಕುಲೇನೆ.
ತುತ್ತು ಕೊಟ್ಟವನಿಗೆ ಮರ್ತ ಮಗ ಮುತ್ತು ಕೊಟ್ಟವನನ್ನ ಹಿಡಿಯಕ್ ಶುರು ಮಾಡಿದ.
ಹೌದು ಹೌದು.
ಯಾವಾಗ ಮಡದಿ ಮಾತು ಕೇಳಿ
ಆಗ ಬ್ಯಾಡ ವಿಷದ ಸರ್ಪ.
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲೆ ಮಾಡಬೇಡ ದರ್ಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲೆ ಮಾಡಬೇಡ ದರ್ಪ. ಹಾಲು ನಸಿ ಬೆಳಸಳು ನಿನಗ, ಆಗ ಬ್ಯಾಡು ವಿಷದ ಸರ್ಪ. ಹಾಲು ನಸಿ ಬೆಳಸಳು ನಿನಗ, ಆಗ ಬ್ಯಾಡು ವಿಷದ ಸರ್ಪ.
ಏ ಎಲ್ಲ ದೇವರಿಗೆ ಮಾಡ್ಯಾಳು ಜಪ, ದೀಪ ಹಚ್ಚಿ ಬೆಳಗ್ಯಾಳ ಧೂಪ. ಏ ಬಂಜಿಯಾಂಬ ನಾಂಜ ಬೇಡ ಸಂತ ಪಾಠ ಪರಿತಾಪ. ಏ ಕೊಟ್ಟಾನವರ ಆಸಿವಹರ,
ಕೊಟ್ಟನವರ ಆಸೆವಹರ,
ಹೊಟ್ಟಿ ಬಾಜಿಯಾಗಿ ಓಸದ ದೀಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ ದರ್ಪ. ಹಾಲು ನಸಿ ಬೆಳಸ್ಯಾಳು ನಿನಗ, ಆಗ ಬ್ಯಾಡ ವಿಷದ ಸರ್ಪ. ಹಾಲು ನಸಿ ಬೆಳಸ್ಯಾಳು ನಿನಗ, ಆಗ ಬ್ಯಾಡ ವಿಷದ ಸರ್ಪ.
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲೆ ಮಾಡಬೇಡ ದರ್ಪ.
ಮಾಡಬೇಡ ದರಪ,
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲೆ ಮಾಡಬೇಡ.
ಮ್ಯಾಲೆ ಮಾಡಬೇಡ ದರಪ.
ಹಾಲು ನಸಿ ಬೆಳಸಳು ನಿನಗ, ಆಗ ಬ್ಯಾಡು ವಿಷದ ಸರ್ಪ. ಹಾಲು ನಸಿ ಬೆಳಸಳು ನಿನಗ, ಆಗ ಬ್ಯಾಡು ವಿಷದ ಸರ್ಪ.
ಏ ನಿನ್ನ ತಂದೆ ಇದ್ದಾನ ಅಲಪ, ಮಡದಿ ಮಕ್ಕಳಿಗೆ ನೋಡಲಿಲ್ಲ ಸ್ವಲ್ಪ. ಏ ದುಷ್ಟ ಚಟಕ ಬಲಿಯಾದನು ಸೊಟ್ಟಂಗಾತ ಹತ್ತಿರ ಬಲಪ. ಏ ತಂದಿಲ್ಲದ ಕೊರತಿ ನೀನು ಮರತಿ,
ಗೊಂದಲದ ಕೊರತೆ ನೀನು ಮರತೆ,
ಆ ತಾಯಿ ಸಿಕ್ಕಿದ್ದು ನ್ಯಾನ ಕಲ್ಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ ದರ್ಪ. ಹಾಲು ನಸಿ ಬೆಳಸ್ಯಾಳು ನಿನಗ, ಆಗ ಬ್ಯಾಡ ವಿಷದ ಸರ್ಪ. ಹಾಲು ನಸಿ ಬೆಳಸ್ಯಾಳು ನಿನಗ, ಆಗ ಬ್ಯಾಡ ವಿಷದ ಸರ್ಪ.
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲೆ ಮಾಡಬೇಡ.
ದರ್ಪ.
ತಾಯಿ ಅಂದ್ರ ದೇವರ ಸ್ವರೂಪ,
ತಾಯಿ ಮ್ಯಾಲೆ ಮಾಡಬೇಡ ದರ್ಪ.
ಹಾಲು ನಸಿ ಬೆಳೆಸಳು ನಿನಗ, ಆಗ ಬ್ಯಾಡು ವಿಷದ ಸರ್ಪ. ಹಾಲು ನಸಿ ಬೆಳೆಸಳು ನಿನಗ, ಆಗ ಬ್ಯಾಡು ವಿಷದ ಸರ್ಪ.
ಏ ನಿನ್ನ ತಂದೆ ಇದ್ದಾನೋ ಅಲ್ಪ, ಮಡದಿ ಮಕ್ಕಳಿಗೆ ನೋಡಲಿಲ್ಲ ಸ್ವಲ್ಪ. ಏ ದುಷ್ಟ ಚಟಕ ಬಲಿ ಆದನು, ಸೊಟ್ಟಂಗಾತ ಹತ್ತಿರ ಬಲಪ. ಏ ತಂದಿಲ್ಲದ ಕೊರತಿ ನೀನು ಮರತಿ,
ಕಣ್ಣಿಲ್ಲದ ಕೊರತೆ ನೀನು ಮರುತೆ.
ಆ ತಾಯಿ ಸಿಕ್ಕಿದ್ದು ನ್ಯಾನ ಕಲ್ಪ.
ಏನಾದ?
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ ದರ್ಪ. ಹಾಲು ನಸಿ ಬೆಳಸಳು ನಿನಗ, ಆಗ ಬ್ಯಾಡ ವಿಷದ ಸರ್ಪ. ಹಾಲು ನಸಿ ಬೆಳಸಳು ನಿನಗ, ಆಗ ಬ್ಯಾಡ ವಿಷದ ಸರ್ಪ.
ಏನೈತಿ ಜೀವನದಾಗ?
ಹೋಗುದೈತಿ ಮಣ್ಣಾಗ,
ಏನೈತಿ ಜೀವನದಾಗ?
ಹೋಗುದೈತಿ ಮಣ್ಣಾಗ.
ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನೆಯಾಗ. ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನೆಯಾಗ.
ಏನೈತಿ ಜೀವನದಾಗ? ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ? ಹೋಗುದೈತಿ ಮಣ್ಣಾಗ. ಚಂತಿಲ್ಲದ ಕುಂದ್ರೋದು ಒಮ್ಮೆ ಚಂತಿಲ್ಲದ ಮನಿಯಾಗ. ಚಂತಿಲ್ಲದ ಕುಂದ್ರೋದೈತಿ ಚಂತಿಲ್ಲದ ಮನಿಯಾಗ.
ತಾಯಿ ಅಂದ್ರ ದೇವರ ಸ್ವರೂಪ.
ತಾಯಿ ಮ್ಯಾಲೆ ಮಾಡಬೇಡ ದರ್ಪ.
ತಾಯಿ ಅಂದ್ರ ದೇವರ ಸ್ವರೂಪ.
ತಾಯಿ ಮ್ಯಾಲೆ ಮಾಡಬೇಡ ದರ್ಪ.
ಹಾಲು ನಸಿ ಬೆಳಸಳ ನಿನಗ ಆಗ ಬ್ಯಾಡು ವಿಸದ ಸರ್ಪ. ಹಾಲು ನಸಿ ಬೆಳಸಳ ನಿನಗ ಆಗ ಬ್ಯಾಡು ವಿಸದ ಸರ್ಪ.
ಏ ಉಣಶಾಳ ನಿನಗ ಹೋಳಿಗೆ ತುಪ್ಪ, ತಿಂದು ನೀನು ಆಗಿದಿ ದಪ್ಪ. ಏ ಹತ್ತಾರು ಕನಸ ಕಾಂಡಳ ಕೊಂದರಲಿಲ್ಲ ತಾಯಿಗಪ್ಪ. ಏ ಮಾಡ್ಯಾಳ ಲಗ್ನ ಶುರುವಾಯ್ತು ವಿಘ್ನ.
ಮಾಡಾಳ ಲಗ್ನ ಶುರುವಾಯ್ತ ವಿಘ್ನ.
ನಿನ್ನ ಮಾಡದೆ ಹೊರಶಾಳ ತಪ್ಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ ದರ್ಪ. ಹಾಲು ನಸಿ ಬೆಳಸಾಳು ನಿನಗ ಆಗ ಬ್ಯಾಡ ವಿಷದ ಸರ್ಪ. ಹಾಲು ನಸಿ ಬೆಳಸಾಳು ನಿನಗ ಆಗ ಬ್ಯಾಡ ವಿಷದ ಸರ್ಪ.
ತಾಯಿ ಅಂದ್ರ ದೇವರ ಸ್ವರೂಪ.
ತಾಯಿ ಮ್ಯಾಲೆ ಮಾಡಬೇಡ ದರ್ಪ.
ತಾಯಿ ಅಂದ್ರ ದೇವರ ಸ್ವರೂಪ.
ತಾಯಿ ಮ್ಯಾಲೆ ಮಾಡಬೇಡ ದರ್ಪ.
ಹಾಲು ನಸಿ ಬೆಳಸಳ ನಿನಗ ಆಗ ಬ್ಯಾ
ವಿಷದ ಸರ್ಪ.
ಹಾಲು ನಸಿ ಬೆಳಸಳ ನಿನಗ ಆಗ ಬ್ಯಾಡು ವಿಸದ ಸರ್ಪ.
ಏ ಉಣ್ಸಾಳ ನಿನಗ ಹೋಳಿಗೆ ತುಪ್ಪ, ತಿಂದು ನೀನು ಆಗಿದಿ ದಪ್ಪ. ಏ ಹತ್ತಾರು ಕನಸ ಕಾಂಡಳು ಕೊಂದರ ತಾಯಿಗಪ್ಪ. ಏ ಮಾಡ್ಯಾಳು ಲಗ್ನ ಶುರುವಾಯ್ತು ವಿಘ್ನ.
ಮಾಡಾಳ ಲಗ್ನ ಶುರುವಾಯ್ತ ವಿಘ್ನ.
ಏ ಏನೇನ ಮಾಡದೆ ಹೊರಶಾಳ ತಪ್ಪ. ಏನೈತಿ ಜೀವನದಾಗ, ಹೋಗುದೈತಿ ಮರಣಾಗ. ಚಿಂತಿಲ್ಲದ ಕುಂದ್ರೋದು ಒಮ್ಮೆ ಚಿಂತಿಲ್ಲದ ಮನಿಯಾಗ. ಚಿಂತಿಲ್ಲದ ಕುಂದರೋದೈತಿ ಚಿಂತಿಲ್ಲದ ಮನಿಯಾಗ.
ತಾಯಿ ಅಂದ್ರ ದೇವರ ಸ್ವರೂಪ. ತಾಯಿ ಮ್ಯಾಲೆ ಮಾಡಬೇಡ ದರ್ಪ. ತಾಯಿ ಅಂದ್ರ ಸ್ವರೂಪ.
ಏ ತಾಯಿ ಮ್ಯಾಲೆ ಮಾಡಬೇಡ ದರ್ಪ.
ಹಾಲು ನಸಿ ಬೆಳೆಸಳು ನಿನಗ, ಆಗ ಬ್ಯಾಡು ವಿಷದ ಸರ್ಪ. ಹಾಲು ನಸಿ ಬೆಳೆಸಳು ನಿನಗ, ಆಗ ಬ್ಯಾಡು ವಿಷದ ಸರ್ಪ.
ಏ ನಿನ್ನ ಮಡದಿ ಬಂದಾಳು ಸಮೀಪ, ಚಾಡಿ ಹೇಳಿ ಮಾಡ್ಯಾಳ ನುನುಪ. ಏ ಮುತ್ತ ಕೊಟ್ಟಳ ಮಾತಿಗೆ ಮರತಿ, ತುತ್ತ ಕೊಟ್ಟ ತಾಯಿಯ ನೆನಪ. ಎಣ್ಣಿ ಬಲು ಕೊಟ್ಟಿ ಹೊಡೆದೆ ಬಿಟ್ಟಿ,
ನೀ ಬಲು ಕೊಟ್ಟು ಹೊಡೆದೆ ಬಿಟ್ಟು,
ಎಷ್ಟೇ ನಿನಗ ಬಂದೆತ್ತ ಕೋಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ ದರ್ಪ. ಹಾಲು ನಸಿ ಬೆಳಸಳು ನಿನಗ, ಆಗ ಬ್ಯಾಡ ವಿಷದ ಸರ್ಪ. ಹಾಲು ನಸಿ ಬೆಳಸಳು ನಿನಗ, ಆಗ ಬ್ಯಾಡ ವಿಷದ ಸರ್ಪ.
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲೆ ಮಾಡ.
ತಾಯಿ ಮ್ಯಾಲೆ ಮಾಡಬೇಡ ದರ್ಪ.
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ
ತಾಯಿ ಮ್ಯಾಲೆ ಮಾಡಬೇಡ ದರ್ಪ.
ಹಾಲು ನಸಿ ಬೆಳೆಸಾಳ ನಿನಗ, ಆಗ ಬ್ಯಾಡು ವಿಷದ ಸರ್ಪ. ಹಾಲು ನಸಿ ಬೆಳೆಸಾಳ ನಿನಗ, ಆಗ ಬ್ಯಾಡು ವಿಷದ ಸರ್ಪ.
ಏ ನಿನ್ನ ಮಡದಿ ಬಂದಾಳು ಸಮೀಪ.
ತಂಗಿ, ಈ ಮಗ ಹೇಳ್ತಿದ್ದಲ್ಲ ಗಳೆ, ನಮಗೆ ಹೆಂಡ್ರನ ಶ್ರೇಷ್ಠ ಅಂತ ಹೇಳಿ.
ಏನತ್ತಮ್ಮ? ಏನಂತ?
ಹೌದು ಹೌದ.
ಹೆಂಡ್ರ ಬೆನ್ನ ಹತ್ತವ್ರು ನಾವು ಅಂತ ಹೇಳ್ತಿದ್ದ ಮಗ.
ಹೌದು.
ಪುಣ್ಯಾತ್ಮರ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಬಡತನ ಪರಿಸ್ಥಿತಿ ಒಳಗ ತಾಯಿ ತಂದಿ ಮಗ ಹುಟ್ಟಿ ಬಂದ ಮ್ಯಾಗ ತಾಯಿ ತಂದೆ ಉಪಜೀವನ ನಡೆಸ್ತಿದ್ರು.
ಏನಾತ್ರಿಪ್ಪ? ಹೌದು. ಹಾ ಹಾ.
ಒಂದಾನ ಒಂದು ದಿವಸ ತಂದೆ ತೀರ್ಕೊಂಡು ಹೋದ, ತಾಯಿ ಒಬ್ಬಕ್ಕೆ ಉಳಿದಳು.
ಹೌದು.
ತಾಯಿ ಒಬ್ಬಕ್ಕೆ ಉಳಿದಳು. ತನ್ನ ಮಗನ ಕೂಲಿನೋ ನಾಲಿನೋ ಮಾಡಿ ಕೆರೆದ ಸಾಕಿ ಬೆಳೆಸಿ ದೊಡ್ಡವನು ಮಾಡಿದಳು.
ಹಾ ಹಾ.
ಹೋಳಿಗೆ ತುಪ್ಪ ತಿನ್ನಿಸಿದಳು. ಈಗೂ ರಾಜಮಾವನ ಮನ್ಯಾಗ ಹೋಳಿಗೆ ತುಪ್ಪ ಇದ್ದಂಗದ.
ಹೊಡ್ರಿಲ್ಲ ಹೋಗಿ.
ಐತಲ್ಲ, ಅನ್ನ ಹೋಳಿಗೆ ಹೋಗಿ ಬಡಿಬೇಕಾಗಿತ್ತು ಮಗನ ನೀನು.
ಹೌದು. ಹಾ ಹಾ. ಹೊಡ್ರಿ, ಅವ್ರೇನ್ ಬೀಗ್ರ ಎಟ್ ಹೊಡೆದ್ರು ನಿಮ್ಗೇನ್ ಸಾಕು ಅನ್ನಂಗಿಲ್ಲ ಅವರು.
ಒಬ್ಬನೇ ಮಗ ಅಂತೇಳಿ ತಾಯಿ ಕರುಳನ್ನ, ಯಾಕಂದ್ರೆ ತಾಯಿ ಕರುಳು ಬಹಳ ದೊಡ್ಡದು.
ಹೌದು.
ಮಗನ ಉಣಿಸಿ ತಿನಿಸಿ ಬೆಳೆಸಿ ದೊಡ್ಡವನು ಮಾಡಿದಳು.
ಹಾ.
ನನ್ನ ಮಗ ತನ್ನ ಕಾಲ ಮೇಲೆ ತಾನೇ ನಿಂತ್ಕೋಬೇಕು, ಈ ಪ್ರಪಂಚದ ಮೆಟ್ಟಿಗೆ ಹಚ್ಬೇಕಂತೇಳಿ ತಿಳ್ಕೊಂಡು
ಏನ್ ಮಾಡ್ತಾ ತಾಯಿ?
ಮಗ್ಗಲ ಹಳ್ಳಿ ಒಳಗೆ ಹೋಗಿ ಕನ್ಯಾ ತೆಗೆದುಕೊಂಡು ಬಂದು ಮಗನಿಗೆ ಲಗ್ನ ಮಾಡ್ತಾಳೆ ತಾಯಿ.
ಹೌದು. ಹೌದು ಹೌದಪ್ಪ ಹೌದು.
ಯಾವಾಗ ಮಗನಿಗೆ ಲಗ್ನ ಮಾಡ್ತಾಳ, ಮನೆಯೊಳಗ ರಣಚಂಡಿ ಹೊಕ್ಕಳು.
ಅವಾಗ ಹೌದು.
ಮಗನ ಮಾತು ಬದಲಾಗಲಕ್ ಶುರು ಮಾಡಿದವು.
ಹೌದು, ಅವಾಗ ಒಳ ಬಡ್ತಂಗ ಅದೇಪ್ಪ ಅದು ಬಂದ ಕುಲೇನೆ.
ತುತ್ತು ಕೊಟ್ಟವನಿಗೆ ಮರ್ತ ಮಗ ಮುತ್ತು ಕೊಟ್ಟವನನ್ನು ಹಿಡಿಯಕ್ ಶುರು ಮಾಡಿದ.
ಹೌದು ಹೌದು.
ಯಾವಾಗ ಮಡದಿ ಮಾತು ಕೇಳಿ ತಾಯಿಗೆ ಹೊಡಿಬೇಕಂತ ಹೇಳಿದ ಮಗನಿಗೆ ಯಾರು ಹೆಂಡತಿ ಹೇಳಿದಳು ಮಗ ಗಂಡಗ,
ಹೌದು, ತಾಯಿನ ಹೊಡಿಬೇಕಂತೇಳಿ.
ತಾಯಿನ ಹೊಡಿಬೇಕು, ಮುಂಪಾನ ವಯಸ್ಸದ ಮುದುಕಿ ಅದ ಮನೆಯಾಗ ಕುತ್ಕೊಂಡು ತಿನ್ನಾಕತ್ತದ, ಆದ್ರಿಂದ ನಿನಗೆ 1 ರೂಪಾಯಿ ಲಾಭ ಇಲ್ಲ, ಮನೆಯಾಗೆಲ್ಲ ಹೊಲಸಾಟ ಮಾಡಾಕತ್ತದಿ, ಈ ತಾಯಿ ಇಟ್ಕೊಂಡು ಏನು ಪ್ರಯೋಜನ ಐತೆ ಅಂತೇಳಿ ಮಗನಿಗೆ ಅಂದ್ರ ಸೊಸಿ ಕಲಿಸ್ತಾಳ.
ಹೌದಾ? ಹಾ. ಹೌದು. ಹಾ. ಹೌದು ಹೌದು.
ಅವಾಗ ಈ ಮಗ ಏನು ಮಾಡಿದ, ಹೆಂಡತಿ ಹೇಳಿದ ಮಾತಿಗೆ ಕಿವಿ ಕೊಟ್ಟು, ಯಾಕಂದ್ರೆ ಚಂದಾಗ ನೂತಳು ನುಣುಪಾಗಿ ಬಿಟ್ಟ.
ಏನ್ರಿಪ್ಪ? ಹೌದು ಹೌದು.
ಹೆಂಡತಿ ಹೇಳಿದ ಮಾತಿಗೆ ಕಿವಿಗೊಟ್ಟು ಇವತ್ತು ನನ್ನ ತಾಯಿನ ಹೊಡಿಬೇಕಂತೇಳಿ ಮನದಾಗ ವಿಚಾರ ಮಾಡಿ ಏನು ಮಾಡ್ತಾನ ಮಗ,
ಹಾ. ಹೌದು. ಏನಾತ್ರಿಪ್ಪ?
ನನ್ನ ತಾಯಿ ಮಣ್ಕೊಂಡಾಗ ಈಕಿಗೆ ಬಿಡಬಾರ್ದು ಅಂತೇಳಿ ತಿಳ್ಕೊಂಡು ಮಣ್ಕೊಂಡ ಟೈಮ್ ಅದೊಳಗೆ ಬಂದು ತಾಯಿಗೆ ತಲೆಗೆ ಹೊಡೆದ ಬಿಟ್ಟ.
ತಾಯಿನ
ತಾಯಿ ತನ್ನ ಪ್ರಾಣನೇ ಬಿಡ್ತಾಳ.
ಹೌದು ಹೌದಪ್ಪ ಹೌದು.
ಅದಕ್ಕೆ ಪುಣ್ಯಾತ್ಮರ ಜಗತ್ತದೊಳಗ
ಹಾ.
ಇಂಥ ಸುಳಿ ಮಗನ ಮಾತು ಕೇಳಿ, ನಿನ್ನಂತ ಮಗನ ಮಾತು ಕೇಳಿ, ಹಾ
ಹೌದು. ನಾ ಏನೇನು ಏನೇನು ನೋಡಿ ಶೆಟ್ ಈಗ ತೀರ್ಸ್ಕೋರಿ. ಹೊಡಿ ಹೊಡಿ.
ಆ ಇಂಥ ಮಕ್ಕಳು ಬಂದ ಕಾಲಕ್ಕ ಹೆಣ್ರವ್ರು ಏನಾರ ಮನೆಗೆ ಸೊಸೆಯಾಗ ನಡೀಲಕ್ಕ ಬಂದ್ರಪ್ಪ ಅಂದ್ರ
ಹೌದಾ? ಏನ್ ಮಾಡ್ಬೇಕು?
ನೋಡಿ ತಾಯಿಗಳೇ, ನಿಮಗೆಲ್ಲರಿಗೂ ಈ ಉದಗಟ್ಟಿ ಗ್ರಾಮಕ್ಕೆ ಬಂದ ಸ್ವಸ್ಥರಿಗೆ ಒಂದು ಮಾತು ಹೇಳುದದ.
ಏನ ಹೇಳ್ಬೇಕತ್ರಿಪ್ಪ?
ಮುಪ್ಪ ವಯಸ್ಸಿನ ಮನೆ ಒಳಗ ಅತ್ತೆ ಅನಿಸ್ಕೊಂಡಾಕ ಇರ್ತಾಳ.
ಹಾ.
ನೀವು ಮಾಡ್ತಕ್ಕಂಥ ಊಟದ ಅಂದ್ರ ರೊಟ್ಟಿ ಎಲ್ಲೋ ನಾಯಿಗೆ ಹೋಗದ್ರ ಹೋಗ್ತಿರ್ತತಿ.
ನೀ ನ್ಯಾಯ ಹಚ್ಚಿದಂಗ ಆಗತ್ತಿ ಊರ ಬಂದ.
ಹೌದು.
ನ್ಯಾಯ ಹಚ್ಚದಲ್ಲ ಮಗನ, ಒಂದು ರೊಟ್ಟಿ ಹಾಕಿ ಸಾವು ತನಕ ಒಳ್ಳೆ ರೀತಿಯಿಂದ ನೋಡ್ಬೇಕಂತೇಳಿ ಕೈ ಮುಗಿದು ನಮ್ಮ ಅಣ್ಣತಮ್ಮರಿಗೆ ಕೇಳ್ಕೊಳ್ಳೋದ ಇವತ್ತಿನ ದಿವಸ.
ಹೌದು.
ಅದಕ್ಕ
ಹಾ.
ಅಂತ ತಾಯಿನ ಯಾವ ರೀತಿಯಾಗಿ ಮಗ ಹೊಡಿತಾನ ಅಂತಕ್ಕಂಥದ ಮುಂದೆ ಕೇಳ್ರಿ ನಾ.
ಹೌದು.
ಹಲೋ. ಏ ನಿನ್ನ ಮಡದಿ ಬಂದಾಳು ಸಮೀಪ, ಚಾಡಿ ಹೇಳಿ ಮಾಡ್ಯಾಳ ನುನುಪ. ಏ ಮುತ್ತ ಕೊಟ್ಟವಳ ಮಾತಿಗೆ ಮರತಿ, ತೊತ್ತ ಕೊಟ್ಟ ತಾಯಿಯ ನೆನಪ. ಏ ನೀ ಬಲ ಕೊಟ್ಟಿ ಹೊಡದೆ ಬಿಟ್ಟಿ,
ಏನಿ ಬಾಲ ಕೊಟ್ಟು ಹೊಡೆದೆ ಬಿಟ್ಟು
ಏ ಎತ್ತರ ನಿನಗ ಬಂದೇತ ಕೋಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ ದರ್ಪ. ಹಾಲು ನಸಿ ಬೆಳಸಳು ನಿನಗ, ಆಗ ಬ್ಯಾಡ ವಿಷದ ಸರ್ಪ. ಹಾಲು ನಸಿ ಬೆಳಸಳು ನಿನಗ, ಆಗ ಬ್ಯಾಡ ವಿಷದ ಸರ್ಪ.
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲೆ
ಮಾಡಬೇಡ ದರ್ಪ.
ಏ ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲೆ
ಮಾಡಬೇಡ ದರ್ಪ.
ಹಾಲು ನಸಿ ಬೆಳೆಸ್ಯಾಳ ನಿನಗ, ಆಗ ಬ್ಯಾಡ ವಿಷದ ಸರ್ಪ. ಹಾಲು ನಸಿ ಬೆಳೆಸ್ಯಾಳ ನಿನಗ, ಆಗ ಬ್ಯಾಡ ವಿಷದ
ಸರ್ಪ.
ಏ ಭಗವಂತನೇ, ಇದು ಯಾರ ಶಾಪ? ನಾನೇನು ಮಾಡೀನಿ ತಪ್ಪ? ಏ ನಾ ಬೆಳೆಸಿದ ಮಗನೇ ನಾನ ಕೊರಳಿಗೆ ಹಾಕ್ಯಾನ ಕಾಪ. ಏ ನಂದಂತ ದೈವ ಇಡಲಂಗ ಜೀವ,
ಏ ನಂದಂತ ದೈವ ಇಡಲಂಗ ಜೀವ.
ಏ ನಾನ ಕನಸನ ಮಾಡ್ಯಾನ ಸಾಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ ದರ್ಪ. ಹಾಲು ನಸಿ ಬೆಳಸಳು ನಿನಗ, ಆಗ ಬ್ಯಾಡ ವಿಷದ ಸರ್ಪ. ಹಾಲು ನಸಿ ಬೆಳಸಳು ನಿನಗ, ಆಗ ಬ್ಯಾಡ ವಿಷದ ಸರ್ಪ.
ಏ ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲೆ ಮಾಡಬೇಡ ದರಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲೆ ಮಾಡಬೇಡ ದರಪ. ಹಾಲು ನಸಿ ಬೆಳೆಸಾಳು ನಿನಗ, ಆಗ ಬ್ಯಾಡ ವಿಷದ ಸರ್ಪ. ಹಾಲು ನಸಿ ಬೆಳೆಸಾಳು ನಿನಗ, ಆಗ ಬ್ಯಾಡ ವಿಷದ ಸರ್ಪ.
ಏ ಭಗವಂತನೇ, ಇದು ಯಾರ ಶಾಪ? ನಾನೇನು ಮಾಡೀನಿ ತಪ್ಪ? ಏ ನಾ ಬೆಳೆಸಿದ ಮಗನೇ ನಾಮ ಕೊರಳಿಗೆ ಹಾಕ್ಯಾನ ಕಾಪ. ಏ ನಂದಂತ ದೈವ ಇಡಲಂಗ ಜೀವ,
ಏ ನಂದಂತ ದೈವ ಇಡಲಂಗ ಜೀವ.
ಏ ನಾನ ಕನಸನ ಮಾಡ್ಯಾನ ಸಾಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ ದರ್ಪ. ಹಾಲು ನಸಿ ಬೆಳಸಳು ನಿನಗ, ಆಗ ಬ್ಯಾಡ ವಿಷದ ಸರ್ಪ. ಹಾಲು ನಸಿ ಬೆಳಸಳು ನಿನಗ, ಆಗ ಬ್ಯಾಡ ವಿಷದ ಸರ್ಪ.
ಏ ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ
ತಾಯಿ ಮ್ಯಾಲೆ ಮಾಡಬೇಡ ದರ್ಪ.
ಅಂದ್ರ ದೇವರ ಸ್ವರೂಪ,
ತಾಯಿ ಮ್ಯಾಲ ಮಾಡಬ್ಯಾಡ ದರ್ಪ.
ಹಾಲು ನಸಿ ಬೆಳೆಸಾಳ ನಿನಗ, ಆಗ ಬ್ಯಾಡು ವಿಷದ ಸರ್ಪ. ಹಾಲು ನಸಿ ಬೆಳೆಸಾಳ ನಿನಗ,
ಆಗ ಬ್ಯಾಡ ವಿಷದ ಸರ್ಪ.
ಏ ಹಾಸಿಗಿಡದು ಮಲಿಗ್ಯಾಳು ಗಪ್ಪ, ತಗದು ಅಳ್ತಾಳ ಹಿಂದಿನ ನೆನಪ. ಮಗ ಏನ್ ಮಾಡ್ತಾರ ತಮ್ಮ?
ಏನ್ ಮಾಡ್ತಾನ ತಾಯಿ?
ತಾಯ ಸತ್ರ ಸಾಯಿಲ ಅಂತ ಏನ್ ಮಾಡ್ತಾನ?
ಏನ್ ಮಾಡ್ತಾನ?
ನೆತ್ತಿಗೊಡ್ದ ಹರ್ಕೊಂಡ್ಬಿಡ್ತಾನ ಹಂಪ.
ಹೌದು ಹೌದು, ಹಂಪ ಹರಿತಾನ ತಾಯಿ ಹೊಟ್ಟೆ.
ಸತ್ತರ ಸಾಯಲ್ಲ ಅಂತ ನೆತ್ತಿಗೊಡದ ಹರ್ಕೊಂಡ ಹಂಪ. ಏ ಬಂದಾದ ಸಾವ ಬೆಟ್ಟಾಳ ಜೀವ,
ಬಂದಾದ ಸೇವೆ ಬಿಟ್ಟಾಳ ಜೀವ.
ಏ ಊರಾನ ಜನ ಎಲ್ಲ ಕೂಡ್ಯಾದ ಗುಂಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ ದರ್ಪ. ಹಾಲು ನಸಿ ಬೆಳಸಳು ನಿನಗ, ಆಗ ಬ್ಯಾಡ ವಿಷದ ಸರ್ಪ. ಹಾಲು ನಸಿ ಬೆಳಸಳ ನಿನಗ, ಆಗ ಬ್ಯಾಡ ವಿಷದ ಸರ್ಪ.
ಏ ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲೆ ಮಾಡಬೇಡ.
ತಾಯಿ ಮೇಲೆ ಮಾಡಬೇಡ ದರ್ಪ.
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲೆ
ತಾಯಿ ಮೇಲೆ ಮಾಡಬೇಡ ದರ್ಪ.
ಹಾಲು ನಸಿ ಬೆಳೆಸಾಳ ನಿನಗ, ಆಗ ಬ್ಯಾಡು ವಿಷದ ಸರ್ಪ. ಹಾಲು ನಸಿ ಬೆಳೆಸಳ ನಿನಗ, ಆಗ ಬ್ಯಾಡು ವಿಷದ ಸರ್ಪ.
ಏ ಹಾಸಿಗಿಡದು ಮಲಿಯಾಳು ಗಪ್ಪ, ತಗದು ಅಳತಾಳ ಹಿಂದಿನ ನೆನಪ. ಏ ಸತ್ತಾರ ಸಾಯಲಂತ ನೆತ್ತಿಗೊಡದ ಹರಕೊಂಡ ಹಂಪ. ಏ ಬಂದಾದ ಸಾವ ಬೆಟ್ಟಾಳ ಜೀವ,
ಏ ಬಂದಾದ ಸಾವ ಬಿಟ್ಟಾಳ ಜೀವ.
ಏ ಊರಾನ ಜನ ಎಲ್ಲ ಕೂಡ್ಯಾದ ಗುಂಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ ದರ್ಪ. ಹಾಲು ನಸಿ ಬೆಳಸಳು ನಿನಗ, ಆಗ ಬ್ಯಾಡ ವಿಷದ ಸರ್ಪ. ಹಾಲು ನಸಿ ಬೆಳಸಳ ನಿನಗ, ಆಗ ಬ್ಯಾಡ ವಿಷದ ಸರ್ಪ.
ಏ ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲೆ
ತಾಯಿ ಮೇಲೆ ಮಾಡಬೇಡ ದರ್ಪ.
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲೆ
ತಾಯಿ ಮೇಲೆ ಮಾಡಬೇಡ ದರ್ಪ.
ಹಾಲು ನಸಿ ಬೆಳೆಸಾಳ ನಿನಗ, ಆಗ ಬ್ಯಾಡು ವಿಷದ ಸರ್ಪ.
ಆಗ ಬ್ಯಾಡ ವಿಷದ ಸರ್ಪ.
ಹಾಲು ನಸಿ ಬೆಳೆಸಾಳ ನಿನಗ.
ನಿನಗ ಆಗ ಬ್ಯಾಡ ವಿಷದ ಸರ್ಪ.
ಏ ಗೋವಿಂದ ಕೊಪ್ಪಕ ಅದ ನನ್ನ ಕ್ಯಾಂಪ, ಗುರುವಿಂದ ಐತಿ ನನಗನು ಕಂಪ.
ಏ ನಂದಿನಿ ಹಾಡತಾಳ ಕೋಗಿಲೆ ಕಂಠ ಧ್ವನಿ ಬಲ ಎಂಪ. ಏ ಚಾಲುಕ್ಯ ಚಾಮ ಬರದಾನ ರಚನ,
ಏ ಚಾಲುಕ್ಯ ಚಿನ್ನ ಬರ್ದಾನ ರಚನ.
ಶಿವರಾಯ ಮಾಸ್ತರ ಹಚ್ಚಿ ಜ್ಞಾನ ದೀಪ. ಏನೈತಿ ಜೀವನದಾಗ ಹೋಗುದೈತಿ ಮರಣಾಗ, ಚಂತಿಲ್ಲದ ಕುಂದ್ರೋದು ಒಮ್ಮೆ ಚಂತಿಲ್ಲದ ಮನಿಯಾಗ, ಚಂತಿಲ್ಲದ ಕುಂದರೋದೈತಿ ಚಂತಿಲ್ಲದ ಮನಿಯಾಗ.
ಏ ತಾಯಿ ಅಂದ್ರ ದೇವರ ಸ್ವರೂಪ,
ತಾಯಿ ಮ್ಯಾಲೆ ಮಾಡಬೇಡ ದರ್ಪ,
ತಾಯಿ ಅಂದ್ರ ದೇವರ ಸ್ವರೂಪ,
ತಾಯಿ ಮ್ಯಾಲೆ ಮಾಡಬೇಡ ದರ್ಪ,
ಮಾಡಬೇಡ ದರ್ಪ. ಹಾಲುಣಸಿಯ ಬೆಳೆಸಾಳ ನಿನಗ, ಆಗ ಬ್ಯಾಡು ವಿಸದ ಸರ್ಪ.
ಬ್ಯಾಡ ವಿಷದ ಸರ್ಪ, ಹಾಲು ನಸೆ ಬೆಳಸಲ ನಿನಗ ಆಗ ಬ್ಯಾಡ ವಿಷದ ಸರ್ಪ.
ಹಾಲುಣಸೆ ಬೆಳಸ
ಏ ಗೋವಿಂದ ಕೊಪ್ಪಕ ಅದ ನನ್ನ ಕ್ಯಾಂಪ, ಬೀರನ್ನಂದ ಐತಿ ನನಗನು ಕಂಪ. ಏ ನಂದಿನಿ ಹಾಡತಾಳ ಕೋಗಿಲೆ ಕಂಠ ಧ್ವನಿ ಬಲಯಂಪ. ಏ ತಾಲೂಕ್ಯ ಚಾಮ ಬರದಾನ ರಚನ,
ಚಾಲುಕ್ಯ ಚಿನ್ನ ಬರ್ದಾನ ರಚನ.
ಏ ಚೋಮ ಮಾಸ್ತರ ಹಚ್ಚಿ ಜ್ಞಾನ ದೀಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ ದರ್ಪ. ಹಾಲು ನಸಿ ಬೆಳಸಾಳ ನಿನಗ ಆಗ ಬ್ಯಾಡ ವಿಷದ ಸರ್ಪ. ಹಾಲು ನಸಿ ಬೆಳಸಾಳ ನಿನಗ ಆಗ ಬ್ಯಾಡ ವಿಷದ ಸರ್ಪ.
ಏ ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ.